ಸ್ನೇಹಿತರೆ, ಹೆಂಗಸರು ಮತ್ತು ಗಂಡಸರು ಮಾಡಿಕೊಳ್ಳುವುದು ಪ್ರಕೃತಿ ನಿಯಮ. ಮಾಡಿಕೊಳ್ಳದಿದ್ದರೆ ಕೆಲವು ತೊಂದರೆಗಳು ಖಂಡಿತ ಆಗೇ ಆಗುತ್ತೆ. ವಿಡಿಯೋ ನೋಡುತ್ತಿರುವವರು ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡಿ. ಕೋಟಿಗಟ್ಟಲೆ ಜನ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಎಲ್ಲಾ ವಿಡಿಯೋಗಳನ್ನು ನೋಡಿ. ತುಂಬಾ ದಿನಗಳು ಗಂಡಸರು ಮತ್ತು ಹೆಂಗಸರು ಸೇರದಿದ್ದರೆ ಏನಾಗುತ್ತೆ, ಏನಾದರೂ ತೊಂದರೆಗಳಿವೆ ಎಂದು ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ ಸ್ನೇಹಿತರೆ. ಹೆಂಗಸರ ಜೊತೆ ಸೇರದಿದ್ದರೆ ಹೆಂಗಸರಿಗೆ ಮತ್ತು ಗಂಡಸರಿಗೆ ಇಬ್ಬರಿಗೂ ದೇಹದ ಮೇಲೆ ಪರಿಣಾಮಗಳಾಗುವುದು ಸಹಜ. ಏಕೆಂದರೆ ಹೆಣ್ಣು ಮತ್ತು ಗಂಡು ಸೇರಿದಾಗ ಅವರ ದೇಹದಲ್ಲಿ ಹಾರ್ಮೋನುಗಳ ಬದಲಾವಣೆ ಆಗುತ್ತೆ. ಇದರಿಂದ ಹೆಂಗಸರು ಮೈ ಕೈ ತುಂಬಿಕೊಂಡು ಚೆನ್ನಾಗಿ ಆಗುತ್ತಾರೆ. ಇದರಿಂದ ಆರೋಗ್ಯವಾಗಿ ಇರಬಹುದು. ತುಂಬಾ ದಿನ ಹೆಂಗಸರು ಮತ್ತು ಗಂಡಸರು ಮಾಡಿಕೊಳ್ಳದಿದ್ದರೆ ಹಾರ್ಮೋನುಗಳ ಬದಲಾವಣೆಗಳು ಸರಿಯಾಗಿ ಆಗದೆ ಅನಾರೋಗ್ಯ ಉಂಟಾಗಬಹುದು. ಸುಸ್ತು, ನಿದ್ರಾಹೀನತೆ, ಆಯಾಸ ಹೀಗೆ ನಾನಾ ತೊಂದರೆಗಳು ಬರಬಹುದು. ಹೆಂಗಸರು ಮತ್ತು ಗಂಡಸರು ಮಾಡಿಕೊಳ್ಳದೆ ಕೈಯಲ್ಲಿ ಹಿಡಿದು ಹಿಂದೆ ಮುಂದೆ ಮಾಡುತ್ತಾ ಗಂಡಸರು ಹೊರಹಾಕಿದರೆ, ಹಾಗೆ ಹೆಂಗಸರು ಕೈ ಬೆರಳನ್ನು ಹಾಕಿ ಆಸೆಗಳನ್ನು ತನ್ನಲ್ಲೇ ಇಟ್ಟುಕೊಂಡರೆ ಅದು ಅಷ್ಟು ಪ್ರಯೋಜನವಾಗಲ್ಲ. ಹೆಂಗಸರು ಗಂಡಸರ ಜೊತೆ ಸೇರಿ ಮಾಡಿಕೊಂಡರೆ ಮಾತ್ರ ಮನಸ್ಸು ಹಗುರವಾಗುತ್ತೆ ಇಬ್ಬರಿಗೂ. ಇಬ್ಬರೂ ತುಂಬಾ ಆಕ್ಟಿವ್ ಆಗಿರಬಹುದು. ಹಾಗೆ ಹೆಂಗಸರಿಗೆ ತುಂಬಾ ದಿನ ಮಾಡದಿದ್ದರೆ ಗಂಡಸರಿಗೆ ಹೆಂಗಸರನ್ನು ನೋಡಿದಾಗಲೂ ಸರಿಯಾಗಿ ಮೂಡಿಗೆ ಬರುವುದು ತುಂಬಾ ಸಮಯ ತೆಗೆದುಕೊಳ್ಳುತ್ತದೆ. ಹಾಗೆ ಹೆಂಗಸರಿಗೂ ಸಹ ಕೆಳಗಡೆ ತುಂಬಾ ಲೂಸ್ ಆಗಬಹುದು. ಮಾಡಿಕೊಳ್ಳುವ ಆಸೆ ಹೋಗಬಹುದು. ಸರಿಯಾಗಿ ಬಿಗಿಯಾಗಿ ಚೆನ್ನಾಗಿ ಇರುವುದಿಲ್ಲ. ಮಾಡುತ್ತಿದ್ದರೆ ಮಾತ್ರ ಅದು ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಮಾಡಿಕೊಳ್ಳದಿದ್ದರೆ ರಕ್ತ ಪರಿಚಲನೆ ಸರಿಯಾಗಿ ಆಗುವುದಿಲ್ಲ. ಹೆಂಗಸರ ಜೊತೆ ಮಾಡುವಾಗ ಇಬ್ಬರಿಗೂ ರಕ್ತ ಸಂಚಲನ ಚೆನ್ನಾಗಿ ಆಗಿ ಲವಲವಿಕೆಯಿಂದ ಇರುತ್ತಾರೆ. ತುಂಬಾ ದಿನ ಹೆಂಗಸರಿಗೆ ಮಾಡದೆ ಆಮೇಲೆ ಮಾಡಲು ಹೋದರೆ ಸರಿಯಾದ ಸುಖ ನಿಮಗೂ ಕೂಡದೆ ಅವರು ಅನುಭವಿಸುವುದಿಲ್ಲ. ನಿಯಮಿತವಾಗಿ ಅಥವಾ ವಾರಕ್ಕೆ ಒಂದು ಸಾರಿಯಾದರೂ ಹೆಂಗಸರಿಗೆ ಮಾಡುತ್ತಿದ್ದರೆ ರೋಗನಿರೋಧಕ ಶಕ್ತಿ ಹೆಚ್ಚುತ್ತದೆ ನಿಮ್ಮ ದೇಹದಲ್ಲಿ. ಹೆಂಗಸರಿಗೂ ಸುಖ ಸಂತೋಷ ಸಿಗುವುದರಿಂದ ಅವರು ತುಂಬಾ ಖುಷಿಯಾಗಿರುತ್ತಾರೆ. ನಿಮ್ಮನ್ನು ತುಂಬಾ ಸಂತೋಷ ಪಡಿಸುತ್ತಾರೆ. ನಿಮ್ಮ ಜೀವನ ತುಂಬಾ ಸಂತೋಷವಾಗಿರುತ್ತೆ. ಅದಕ್ಕಾಗಿ ಸ್ನೇಹಿತರೆ, ವಾರಕ್ಕೊಮ್ಮೆಯಾದರೂ ಹೆಂಗಸರ ಜೊತೆ ಸೇರಿ ಸುಖ ಅನುಭವಿಸಿ. ಈ ಸುಖ ಬೇರೆ ಎಲ್ಲೂ ಸಿಗುವುದಿಲ್ಲ. ಕೇಳಿಕೊಳ್ಳಲಾಗದ ಸಂತೋಷ ಇದರಲ್ಲಿ ಮಾತ್ರ ಸಿಗುತ್ತೆ. ತುಂಬಾ ಗಂಡಸರಿಗೆ ಈ ಸುಖ ಬೇಕಾಗಿರುತ್ತೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಗಂಡಸರಿಗೆ ಹೆಣ್ಣು ಸಿಗುವುದೇ ಕಷ್ಟವಾಗಿದೆ. ಮದುವೆಯಾಗಲು ಹೆಣ್ಣು ಸಿಗುತ್ತಾ ಇಲ್ಲ. ಕಷ್ಟಗಳನ್ನು ಹೆಣ್ಣು ಅರ್ಥ ಮಾಡಿಕೊಂಡು ಮದುವೆಯಾಗಿ ಗಂಡನ ಬಾಳನ್ನು ಬೆಳಗಿ ಇಬ್ಬರು ಸುಖ ಅನುಭವಿಸಬೇಕು.
ಈ ಸುಖ ಅನುಭವಿಸದಿದ್ದರೆ ನಮ್ಮ ಜೀವನಕ್ಕೆ ಅರ್ಥವೇ ಇಲ್ಲ. ಹೆಂಗಸರಿಗೆ ಮಾಡುವಾಗ ಸಿಗುವ ಸುಖ ಬೇರೆ ಎಲ್ಲೂ ಈತರದ ಸುಖ ಸಿಗುವುದಿಲ್ಲ. ಮಾಡುವಾಗಲೇ ಆ ಸುಖ ಅನುಭವಿಸಬೇಕು. ಸ್ನೇಹಿತರೆ, ಈ ಮಾಹಿತಿಗಳು ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಮಾಡಿಕೊಳ್ಳದೆ ಇರುವ ನಿಮ್ಮ ಸ್ನೇಹಿತರಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ.